ಎಲ್ಲರಿಗೆ ಸ್ವಾಗತ. ಎಲ್ಲರೂ ಖುಷಿಯಾಗಿರಿ, ಎಲ್ಲರೂ ನಗ್ತೀರಿ. ನನ್ನ ಹೆಸರು ಅಶ್ವಥ್ ಜಿ ಅಂತ. ಈಗ ಗಂಟೆ ಎಷ್ಟು ಗಂಟೆ ಆಯಿತು? ಕರೆಕ್ಟ್ 2:30. ಒಳ್ಳೆ ರೀತಿಯಲ್ಲಿ ಊಟ ಮಾಡಿ ಸೀದಾ ಈಚೆ ಬಂದೇನೆ. ಪದಾರ್ಥ ಅಂತ ಹೇಳ್ಬೇಕಾದ್ರೆ ಬಟಾಟೆ ಪದಾರ್ಥ ಮತ್ತು ಸ್ವಲ್ಪ ಉಪ್ಪಿನಕಾಯಿ ಇತ್ತು, ಎಲ್ಲ ಮಿಕ್ಸ್ ಮಾಡಿ ಊಟ ಮಾಡಿ ಬಂದದ್ದು. ಒಳ್ಳೆ ರೀತಿಯಲ್ಲಿ ಗಾಳಿ ಮತ್ತು ಒಳ್ಳೆ ರೀತಿಯಲ್ಲಿ ಬಿಸಿಲುಂಟು, ಒಳ್ಳೆ ರೀತಿಯಲ್ಲಿ ಬೆವರುತ್ತದೆ. ಆಗ ನನಗೆ ನೆನಪಾಯಿತು, 2 ದಿವಸ ಹಿಂದೆ ನಾನು ಪುತ್ತೂರಿಗೆ ಹೋಗಿದ್ದೆ. ಪುತ್ತೂರಿಗೆ ಹೋಗಿ ಬರುವ ಗಂಟೆ ಎಷ್ಟು ಗಂಟೆ ಆಯಿತು? ರಾತ್ರಿ 11:35. ಬೈಕಲ್ಲಿ ಫ್ರೆಂಡ್ಸಿನೊಟ್ಟಿಗೆ ಹೋದದ್ದು. ಒಳ್ಳೆ ಒಯ್ಬಿತ್ತು. ಪುತ್ತೂರು ಕೆಲವರಿಗೆ ಎಮೋಷನ್ ಅಂತ ಹೇಳ್ಬೋದು, ಕೆಲವರಿಗೆ ಹ್ಯಾಪಿ ಅಂತ ಹೇಳ್ಬೋದು. ಒಂದು ಫೀಲ್ ಇರೋ ಒಂದು ಸಿಟಿ ಆಗಿದೆ ಪುತ್ತೂರು. ಒಳ್ಳೆ ರೀತಿಯಲ್ಲಿ ಒಯ್ಬಿತ್ತು ರಾತ್ರಿ ಹೊತ್ತು ಪುತ್ತೂರು. ನಾನು ಹೋಟೆಲಿಗೆ ಹೋದದ್ದು, ಒಂದು ಪುತ್ತೂರಿಗೆ ಹೋಟೆಲಿಗೆ ಹೋದವು, ಅಲ್ಲೇ ಬಿರಿಯಾನಿ ಅಷ್ಟು ಚೆನ್ನಾಗಿರಲಿಲ್ಲ. ಆಗ ನನಗೆ ನೆನಪಾಯಿತು ಇವತ್ತು ಪುತ್ತೂರು ಬಗ್ಗೆ ಮಾತಾಡುವ. ಪುತ್ತೂರು ಎಲ್ಲಿರುವುದು? ಪುತ್ತೂರು ಕೆಲವರಿಗೆ ಎಮೋಷನ್ ಅಂತ ಹೇಳ್ಬೋದು, ಪುತ್ತೂರು ಕೆಲವರಿಗೆ ಒಂದು ರೀತಿಯ ಫೀಲ್, ಒಂದು ರೀತಿಯ ಹ್ಯಾಪಿ ಅಂತ ಹೇಳ್ಬೋದು. ಈ ಪುತ್ತೂರು ಎಲ್ಲಿರುವುದು? ಭಾರತದ ಕರ್ನಾಟಕ ರಾಜ್ಯದ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಇರೋ ಒಂದು ನಗರವಾಗಿದೆ. ದಕ್ಷಿಣ ಕನ್ನಡ ಜಿಲ್ಲೆಯ ಒಂದು ಅತಿ ದೊಡ್ಡ ಒಂದು ನಗರ ಅಂತ ಹೇಳ್ಬೋದು. ಮಂಗಳೂರಿಂದ ಪುತ್ತೂರಿಗೆ ಎಷ್ಟು ಕಿಲೋಮೀಟರ್ ಉಂಟು? 52 ಕಿಲೋಮೀಟರ್ ದೂರದಲ್ಲಿ ಇರುವುದು. ನಮ್ಮೂರಿಂದ ಕೇವಲ ಸ್ವಲ್ಪ ಕಿಲೋಮೀಟರ್ ದೂರದಲ್ಲಿ ಇರುವುದು, 33 ಕಿಲೋಮೀಟರ್ ದೂರದಲ್ಲಿ ಉಂಟು ನಮ್ಮೂರಿಂದ. ನಮ್ಮೂರಿಂದ 2 ರೂಟ್ ಉಂಟು, ಪೆರ್ಲ ಪಾನಾಜೆ ಪುತ್ತೂರು, ಪೆರ್ಲ ವಿಟ್ಲ ಪುತ್ತೂರು ಅಂದರೆ 2 ರೂಟ್ ಉಂಟು ನಮ್ಮೂರಿಂದ ಪುತ್ತೂರಿಗೆ. ಪುತ್ತೂರು ಕೆಲವರಿಗೆ ಎಮೋಷನ್, ಕೆಲವರಿಗೆ ಫೀಲಿಂಗ್, ಆ ಥರ ಫೀಲಿಂಗೇ ಬೇರೆ ಪುತ್ತೂರಿನಲ್ಲಿ ಒಂದು ಫೇಮಸ್ ಆಗಿರೋ ಟೆಂಪಲ್ ಉಂಟು, ಎಲ್ಲರಿಗೂ ಗೊತ್ತಿರ್ಬೋದು, ಪುತ್ತೂರು ಶ್ರೀ ಮಾಳಿಂಗೇಶ್ವರ ಟೆಂಪಲ್. ಈ ತಿಂಗಳಲ್ಲಿ, ಏಪ್ರಿಲ್ ತಿಂಗಳಲ್ಲಿ ಅಲ್ಲಿ ಜಾತ್ರೆ ಉಂಟು. ಈ ಪುತ್ತೂರಲ್ಲಿ ಜಾತ್ರೆ ಉಂಟು. ಫೇಮಸ್ ಆಗಿರೋ ಒಂದು ಟೆಂಪಲ್ ಆಗಿದೆ ಈ ಮಾಳಿಂಗೇಶ್ವರ ಟೆಂಪಲ್. ಮಿಸ್ ಮಾಡದೆ ಪುತ್ತೂರಿಗೆ ಬಂದರೆ ಹೋಗಿ. ಮತ್ತೊಂದು ಹೇಳ್ಬೇಕಾದ್ರೆ ಈ ಪುತ್ತೂರಲ್ಲಿ ಮತ್ತೊಂದು ಉಂಟು ಫೇಮಸ್ ಆಗಿರೋದು, ಪುತ್ತೂರು ಕಂಬಳ ಅಂತ, ಕೋಟಿ ಚೆನ್ನಯ್ಯ ಕಂಬಳ ಅಂತ ಎಲ್ಲರಿಗೂ ಗೊತ್ತಿರ್ಬೋದು. ಅದು ಈಗ ಮುಗ್ದಿದೆ. ಅದು ಯಾವ ತಿಂಗಳಲ್ಲಿ ಆಗುದು ನನಗೆ ಕರೆಕ್ಟ್ ಗೊತ್ತಿಲ್ಲ. ಮತ್ತು ಹೇಳ್ಬೇಕಾದ್ರೆ ಸಮುದ್ರ ಮಟ್ಟದಿಂದ ಎಷ್ಟು ಎತ್ತರದಲ್ಲಿ ಉಂಟು? 87 ಮೀಟರ್ ಎತ್ತರದಲ್ಲಿ ಇರೋ ಒಂದು ಸಿಟಿ ಆಗಿದೆ ಪುತ್ತೂರು. ಪುತ್ತೂರು ಭಯಂಕರವಾಗಿ ಫೇಮಸ್ ಆಗಿರೋದು ಎಲ್ಲರಿಗೂ ಗೊತ್ತಿರ್ಬೋದು. ಆದರೂ ಸಹ ಇನ್ನೂ ಇನ್ನೂ ಹೇಳ್ತೇನೆ. ಹಾಗೆ ನಿಮಗೆ ಗೊತ್ತಿರುವ ಹಾಗೆ ಇನ್ಫಾರ್ಮೇಷನ್ ಗೊತ್ತಿದ್ದರೆ ಕಮೆಂಟ್ ರೀತಿಯಲ್ಲಿ, ಎಲ್ಲ ಕಮೆಂಟ್ ರೀತಿಯಲ್ಲಿ ಹೇಳಿ. ನಿಮ್ಮೂರಿನ ಬಗ್ಗೆ ಹೇಳ್ಬೇಕಾದ್ರೆ ಕಮೆಂಟ್ ರೀತಿಯಲ್ಲಿ ಹೇಳಿ. ಮತ್ತು ಹೇಳ್ಬೇಕಾದ್ರೆ ಪುತ್ತೂರು ಟೋಟಲ್ ಏರಿಯಾ ಎಷ್ಟುಂಟು? 35.08 ಕಿಲೋಮೀಟರ್ ಸ್ಕ್ವೇರ್ ಅಲ್ಲಿ ಇರುವುದು ಈ ಪುತ್ತೂರು.
ಪುತ್ತೂರಲ್ಲಿ 2011ರ ಪ್ರಕಾರ ಎಷ್ಟು ಜನಸಂಖ್ಯೆ ಅಂತ ಹೇಳ್ಬೇಕಾದ್ರೆ 53,000 ಜನಸಂಖ್ಯೆ. ಎಷ್ಟು ಕರೆಕ್ಟ್ ಅಂತ ಗೊತ್ತಿಲ್ಲ. ಇಲ್ಲಿ ಯಾವೆಲ್ಲ ಲ್ಯಾಂಗ್ವೇಜ್ ಮಾತಾಡ್ತಾರೆ? ಮೈನ್ ಆಗಿ ತುಳು. ಇದು ತುಳುನಾಡಲ್ಲಿ ಇರೋ ಒಂದು ಪ್ಲೇಸ್ ಆಗಿದೆ ಪುತ್ತೂರು. ಸಮುದ್ರ ಮಟ್ಟದಿಂದ ಎಷ್ಟು ಎತ್ತರದಲ್ಲಿ ಉಂಟು? 87 ಮೀಟರ್ ಎತ್ತರದಲ್ಲಿ ಇರುವುದು. ಯಾವೆಲ್ಲ ಲ್ಯಾಂಗ್ವೇಜ್ ಮಾತಾಡ್ತಾರೆ? ತುಳು, ಕನ್ನಡ, ಮಲಯಾಳಂ, ಕೊಂಕಣಿ ಮತ್ತು ಬ್ರಾಹ್ಮಿನ್ಸ್ ಎಲ್ಲ ಲ್ಯಾಂಗ್ವೇಜ್ ಮಾತಾಡೋದು. ಕೆಲವು ರೀತಿಯ ಲ್ಯಾಂಗ್ವೇಜ್ ಮಾತಾಡೋ ಪ್ಲೇಸ್ ಆಗಿದೆ ಪುತ್ತೂರು. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ದೊಡ್ಡ ಒಂದು ನಗರ ಆಗಿದೆ, ಅತಿ ದೊಡ್ಡವಾದ ನಗರ ಅಂತ ಹೇಳ್ಬೋದು. ಒಂದು ಒಯ್ಬಿರೋ ಪ್ಲೇಸ್. ರಾತ್ರಿ ಹೊತ್ತೆಲ್ಲ ಹೋಗ್ಲಿಕ್ಕೆ ಒಂದು ಒಯ್ಬಿರುವುದು. 11 ಗಂಟೆ 11 ಗಂಟೆ ಎಲ್ಲ ಕ್ಲೋಸ್ ಆಗ್ತದೆ ಕೆಲವು ರೀತಿಯ ಅಂಗಡಿಗಳೆಲ್ಲ ಈ ಪುತ್ತೂರಲ್ಲಿ. ಪುತ್ತೂರು ಒಂದು ಫೇಮಸ್ ಆಗಿರೋ ಒಂದು ಸಿಟಿ ಆಗಿದೆ. ಮತ್ತೊಂದು ಕ್ಲಿಯರ್ ಆಗಬೇಕಾದ್ರೆ ಇಲ್ಲಿ ಕೆಲವು ರೀತಿಯ ಸ್ಕೂಲುಗಳುಂಟು, ಕಾಲೇಜುಗಳುಂಟು, ಸ್ಕೂಲುಗಳುಂಟು, ಎಲ್ಲ ಉಂಟು ಇಲ್ಲಿ ಒಂದು ಪ್ಲೇಸ್ ಈ ಪುತ್ತೂರಲ್ಲಿ. ಪುತ್ತೂರು ಅವರು ಎಷ್ಟು ಜನ ಇದ್ದಾರೆ ಅಂತ ಕಮೆಂಟ್ ರೀತಿಯಲ್ಲಿ ಹೇಳಿ. ಮತ್ತೊಂದು ಕ್ಲಿಯರ್ ಹೇಳ್ಬೇಕಾದ್ರೆ ಇಲ್ಲಿ ಪುತ್ತೂರಲ್ಲಿ ಫೇಮಸ್ ಆಗಿರೋ ಫುಡ್ ಯಾವುದು ಅಂತ ಕಮೆಂಟ್ ರೀತಿಯಲ್ಲಿ ಹೇಳಿ, ನನಗೆ ಗೊತ್ತಿಲ್ಲ. ಮತ್ತೊಂದು ಹೇಳ್ಬೇಕಾದ್ರೆ ಇಲ್ಲಿ ಬಿರಿಯಾನಿ ಅಷ್ಟು ಫೇಮಸ್ ಇಲ್ಲ ಅಂತ ಹೇಳ್ಬೋದು. ಯಾಕಂದ್ರೆ ನಾನು ಬಿರಿಯಾನಿ ಎಲ್ಲ ಪುತ್ತೂರಲ್ಲಿ ತಿಂದಿದ್ದೇನೆ, ಅಷ್ಟು ಒಳ್ಳೇದಿರಲಿಲ್ಲ. ನನಗೆ ಗೊತ್ತಿರೋ ಹಾಗೆ ನನ್ನ ಒಪಿನಿಯನ್ ಮಾತ್ರ ಹೇಳುದು. ಯಾವ ಹೋಟೆಲ್ ಫೇಮಸ್ ಅಂತ ಪುತ್ತೂರಲ್ಲಿ ಅಂತ ಕಮೆಂಟ್ ರೀತಿ ಹೇಳಿ. ಮತ್ತೊಂದು ಹೇಳ್ಬೇಕಾದ್ರೆ ಇಲ್ಲಿ ಯಾವ ಪ್ಲೇಸ್ ತುಂಬ ಫೇಮಸ್ ಎಲ್ಲರಿಗೂ ಗೊತ್ತಿರ್ಬೋದು, ಅದು ಟೆಂಪಲ್ ಆಗಿರ್ಬೋದು, ಶ್ರೀ ಮಾಲಿಂಗೇಶ್ವರ ಟೆಂಪಲ್ ಪುತ್ತೂರು ಅಂತ ಆ ಟೆಂಪಲ್ ಆಗಿರ್ಬೋದು. ಮತ್ತೊಂದು ಫೇಮಸ್ ಆಗಿರೋ ಪ್ಲೇಸ್ ಯಾವುದು ಅಂತ ಕಮೆಂಟ್ ರೀತಿಯಲ್ಲಿ ಹೇಳಿ. ನಿಮ್ಮ ಊರಿನ ಬಗ್ಗೆ ಈ ರೀತಿ ವಿಡಿಯೋ ಮಾಡಬೇಕಾದ್ರೆ ಕಮೆಂಟ್ ರೀತಿಯಲ್ಲಿ ಹೇಳಿ. ಇಲ್ಲಿ ದಿನಪತ್ರಿಕೆ ಯಾವುದು ಅಂತ ಹೇಳ್ಬೇಕಾದ್ರೆ ದಿನಪತ್ರಿಕೆ ಅಂತ ಉಂಟಲ್ಲ, ನಮ್ಮೂರಲ್ಲಿ ದಿನಪತ್ರಿಕೆ ಯಾವುದು? ಕಾರವಾರ ಇರುವುದು. ನಿಮ್ಮ ಈ ಪುತ್ತೂರಲ್ಲಿ ಇರುವುದು ಸುದ್ದಿ ಬಿಡುಗಡೆ ಅಂತ ಒಂದು ಪತ್ರಿಕೆ ಅಂತ ಕಾಣ್ತದೆ. ಎಷ್ಟು ಕರೆಕ್ಟ್ ಅಂತ ಗೊತ್ತಿಲ್ಲ. ಅಲ್ಲಿವರೆಗೆ ಎಲ್ಲರಿಗೆ ಬಾಯ್ ಬಾಯ್ ಹೇಳ್ತಾ ನಾಳೆ ಗಾಯ್ಸ್. ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಅಲ್ಲಿವರೆಗೆ ಎಲ್ಲರಿಗೆ ಬಾಯ್ ಬಾಯ್.